ಕರ್ನಾಟಕದ ತೋಗುಣಸಿಯಲ್ಲಿ ಶ್ರೀ ಚಂದ್ರಶೇಖರರು ಜನಿಸಿದರು.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಸಾವಂತಮ್ಮ ಸಿದ್ದಯ್ಯನವರ ಮುದ್ದಿನ ಹೆಮ್ಮೆಯ ಕುಮಾರರಿವರು.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಪಾರ್ಟ್ 2 ಲಾಗ್ನ ಸ್ಟಾರ್ಟ್ ಮಾಡಾತ್ತೀನಿ ನೋಡ್ರಿ. ಹಿಂದಿನ ವಿಡಿಯೋದೊಳಗೆ ಏನೈತ್ ನೋಡ್ರಿ, ಅಜ್ಜಾರ್ ನಡ್ಕೊಂಡ್ ಬರೋದ್ ನೋಡಿದ್ರಿ. ಬಟ್ ಆದ್ರೂ ಯಾಕೆ ರಿಪೀಟ್ ಹಾಕಿನಂದ್ರ,
ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ.
ಅಜ್ಜಾರ್ ಏನ್ ನಡ್ಕೊಂಡ್ ಬರ್ತಾರ ನೋಡ್ರಿ, ಒಂದ್ ರೀತಿ ಎರಡು ಕಣ್ಣು ನೋಡಾಕ್ ಎರಡು ಕಣ್ಣು ಸಾಲದ ಅಂತ ಹೇಳ್ಬೋದು. ಯಾಕಂದ್ರ ಅವ್ರೇನ್ ನಡ್ಕೊಂಡ್ ಬರುವಾಗ ನೋಡ್ತಿದ್ರ ಏನ್ ದೇವ್ರ ಏನೈತ್ ನೋಡ್ರಿ ನಡ್ಕೊಂಡ್ ಬಂದೋ ರೀತಿ ಕಾಣಿಸುತ್ತ. ಸೊ ಆ ವಿಡಿಯೋನು ನನಗ 10 ಸರಿ ಅಲ್ಲ 100 ಸರಿ ನೋಡಿದ್ರೆ ಬೇಜಾರಾಗಲ್ಲ. ಸೊ ಹಂಗಾಗಿ ಇರ್ಲಿ ಅನ್ಕೊಂಡ ಆ ವಿಡಿಯೋನ ಮತ್ತೆ ರಿಪೀಟ್ ಹಾಕಾಕತ್ತೀನಿ ನೋಡ್ರಿ.
ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಅಂತ ಗುರುಗಳ ಆಶೀರ್ವಾದ ಸದಾ ನಮ್ ಮ್ಯಾಗಿತ್ತಪ್ಪ ಅಂದ್ರ ನಾವು ಖಾಲಿ ಬಾಟ್ಲಿ ಇದ್ರೂ ಕೂಡ ಹೆಚ್ಚಿನ ಕಿಮ್ಮತ್ತಿಗೆ ಆಗ್ತೀವಿ ಅನ್ನೋದೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಪ್ಲಾಸ್ಟಿಕ್ ಬಾಟ್ಲಿ ಹೊರಗೆ ಹೋಗ್ತಾರ, ಅದ್ರ ಬೆಲೆ ಆಯ್ಕೊಂಡ್ ಹೋದ್ರಪ್ಪ ಸ್ಕ್ರಾಪ್ ಅಂತಾರ. ಅದ್ರಾಗ ಒಂದ್ ಎಳೆ ತುಪ್ಪ ತುಂಬಿಟ್ರಪ್ಪ ಅದ್ರ ಬೆಲೆ 500 ರೂಪಾಯಿ ಆಗ್ಬಿಡ್ತೈತಿ. ಬಾಟ್ಲಿ ಅದೇನೆ, ಅದ್ರ ಒಳಗಿರುವಂತ ತುಪ್ಪ ಹಾಕಿದಾಗ 500 ಆಗ್ತೈತಿ, ನೀರ್ ತುಂಬಿದಾಗ 10 ರೂಪಾಯಿ ಆಗ್ತೈತಿ ಬಾಟ್ಲಿ ಬೆಲೆ. ಹಂಗ ಮನುಷ್ಯನು ಹಂಗೆ, ಯಾವಾಗ ನಾವು ಒಳ್ಳೆ ಕಾರ್ಯ ಮಾಡ್ತಾ ಒಳ್ಳೆ ಗುಣಗಳು ಬೆಳೆಸ್ಬೇಕೋ ಹೆಚ್ಚಿನ ಕಿಮ್ಮತ್ ಆಗ್ತೈತಿ. ಅಥವಾ ಕೆಟ್ಟ ಕೆಲಸ ಮಾಡ್ಕೊಂತ ಕೆಟ್ಟ ವಿಚಾರ ಮಾಡ್ಕೊಂತ ಹೋದೇವಪ್ಪ ಸ್ಕ್ರಾಪ್ ಬಾಟ್ಲಿ ಕಿಮ್ಮತ್ ಆಗ್ಬಿಡ್ತೀವಿ. ಅಂತ ಶಕ್ತಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಇಂಥ ದಿವ್ಯ ಜ್ಞಾನಿಗಳನ್ನು ಕರೆಸಿ ಮನುಷ್ಯನ ಅಂಧಕಾರವನ್ನು ಹೊಡೆದೋಡಿಸ್ಲಿಕ್ಕೆ ಅನುಕೂಲ ಮಾಡಿಕೊಡೋ ಸಲುವಾಗಿ ಇಂಥ ಕಾರ್ಯಕ್ರಮ ನಡೀತಾ ಇರ್ತಾವ. ಇಲ್ಲಿಯವರಾಗ್ಲಿ ಯಾವುದೇ ಒಂದು ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಕ್ಕೂ ಸಹಾಯ ಮಾಡ್ತಾರ, ನಮ್ಗೆ ಅನುಕೂಲ ಮಾಡಿಕೊಟ್ಟಾರ. ಅದಕ್ಕಾಗಿ ಇಂಥ ಕಾರ್ಯಕ್ರಮ ನಾವು ಇಷ್ಟೆಲ್ಲ ವಿಜೃಂಭಣೆಯಿಂದ ಸತತ ಮಾಡ್ತಿರ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀವಿ. ಅದಂತ ನಮ್ಮ ಕಮಿಟಿಯವರು ಕೂಡ ಯಾವತ್ತೂ ಬಟ್ಟೆ ಹಾಕ್ಲಿಕ್ಕಾಗ್ಲಿ ಕೆಲಸ ಮಾಡ್ಲಿಕ್ಕಾಗ್ಲಿ ಸ್ವಂತ ತಮ್ಮ ತನುಮನ ಧನದಿಂದ ದುಡಿದು ಇಂಥ ಕಾರ್ಯಕ್ರಮ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಗೋವಾಟಿ.
ಶ್ರೀಯುತ ಮಹೇಶ್ ಆಲೂರ್, ಶ್ರೀಯುತ ಮಹೇಶ್ ಆಲೂರ್ ಇವರು ಶಂಕರಪ್ಪ ಆಲೂರು ಹಾಗೂ ನಿಂಗಮ್ಮ ಆಲೂರು ದಂಪತಿಗಳ ಪುತ್ರರಾಗಿದ್ದಾರೆ. ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀಯುತ ಮಹೇಶ್ ಆಲೂರ್, ಅಖಿಲ ಗೋವಾ ವೀರಶೈವ ಸಮಾಜ ಜುವಾರಿ ನಗರ್ ಶಾಖಾ ಕಮಿಟಿ.
ಇಲ್ಲಿ ನೋಡ್ರಿ, ಆಕ್ಚುಲಿ ಹೇಳಿದ್ರಲ್ಲ ಅವ್ವ ಅಪ್ಪನ ಹೆಸರು ನೋಡ್ರಿ, ಅದು ಸನ್ಮಾನ ಮಾಡೋ ಒಂದ್ ಪ್ರೋಗ್ರಾಮ್ ಒಳಗ ಅನ್ನ ಆಕ್ಚುಲಿ ಅವ್ವ ಅಪ್ಪನ ಹೆಸರನ್ನ ಅಲ್ಲಿ ಕೊಟ್ಟಿದ್ರು. ಸೊ ಇನ್ನೊಂದು ಇಲ್ಲಿ ಖುಷಿ ಆಗೋ ವಿಷಯ ಏನಂದ್ರ, ಆಕ್ಚುಲಿ ಕಾಶಿಯಿಂದ ಬಂದಾಗ ಅಜ್ಜಾರ್ ನೋಡೋದೇ ಒಂದ್ ಖುಷಿ, ಅವ್ರ ಮಾತ್ ಕೇಳೋದೇ ಒಂದ್ ಖುಷಿ. ಆಕ್ಚುಲಿ ಹೇಳ್ಬೇಕಂದ್ರ ಅದೊಂದು ಪುಣ್ಯ, ನಮ್ಮ ಏನ ನಾವ್ ಮಾಡಿದಂತ ಪುಣ್ಯ ಅನ್ಕೋತೀವಿ. ಅದ್ರೊಳಗುನು ಏನೈತ್ ನೋಡ್ರಿ, ಅವ್ರ ಕಡೆಯಿಂದನ ಏನೈತಲ್ಲ ಸನ್ಮಾನ ಮಾಡಿ ಆಶೀರ್ವಾದ ಸಿಗೋದಂತಂದ್ರ ಒಂದ್ ರೀತಿ ಕನಸು ನನಸಾಗೈತಿ ಅಂತ ಹೇಳ್ಬೋದು.
ಯಾಕಂದ್ರ ನಾರ್ಮಲ್ ಆಗಿ ನೋಡ್ರಿ, ಎಲ್ಲಾರ್ಗಿ ಆಯ್ತು ತಂದೆ ತಾಯಿ ಅಂದ್ರ ನಮ್ ಪಾಲಿಗೆ ಏನೈತಿ ನೋಡ್ರಿ, ತಂದೆ ತಾಯಿನ ದೇವ್ರ ಅಂತ ಅನ್ಕೊಂಡಿರ್ತೀವಿ. ಬಟ್ ನಮ್ ತಂದೆ ತಾಯಿಗೆ ಅವ್ರ ಏನ ಪೂಜೆ ಮಾಡುವಂತ ಆರಾಧ್ಯ ದೈವ ಅಂತ ಏನ್ ಅನ್ಕೊಂಡಿರ್ತಾರ, ಅದ್ರೊಳಗು ನಮ್ ಮನೆಯೊಳಗ ಕಾಶಿ ಅಜ್ಜನ್ ಅಂದ್ರ ಬಾಳ್ ಅಂದ್ರ ಬಾಳ್ ಇಷ್ಟ ಪಡ್ತಾರ. ಸೊ ಅವ್ರು ಬರ್ತಾರ ಅಂದ ತಕ್ಷಣನ ಒಂದ್ ಅವ್ರಿಗೆ ಹಬ್ಬ ಆಗ್ಬಿಟ್ಟಿತ್ತು. ಅಂತದ್ರೊಳಗ ಅವ್ರ ಹತ್ರ ಹೋಗಿ ಅವ್ರ ಕೈಯಿಂದ ಏನೈತ್ ನೋಡ್ರಿ ಸನ್ಮಾನ ಮಾಡಿಸ್ಕೊಂಡು ಆಶೀರ್ವಾದ ಪಡೆದಾಗ ಅವ್ರ ಮುಖದಲ್ಲಿರೋ ಖುಷಿ ನೋಡಾಕ ನಮಗೊಂಥರ ಏನೋ ಒಂದ್ ದೊಡ್ಡದೊಂದ್ ಅವಾರ್ಡ್ ಗೆದ್ದಿರೋ ತರಾನೇ ನಮಗ್ ಖುಷಿ ಆಯ್ತು. ಯಾಕಂದ್ರ ಈ ಟೈಮ್ ಒಳಗ ಆಲ್ಮೋಸ್ಟ್ ತಂದೆ ತಾಯಿ ಖುಷಿ ಎಲ್ಲಾ ಮಕ್ಕಳ ಖುಷಿ ಒಳಗ ಇರುತ್ ನೋಡ್ರಿ. ಬಟ್ ಮಕ್ಕಳ ತಂದೆ ತಾಯಿಗೆ ಯಾವ್ದೋ ಒಂದ್ ಈ ತರದ್ ಅವ್ರ ಇಷ್ಟಪಟ್ಟ ಒಂದ್ ಆಸೆನ ಈಡೇರಿಸಿದಾಗ ಅವ್ರ ಖುಷಿಗೆ ಏನೈತಲ್ಲ ಏನೋ ಒಂದ್ ಅದಕ್ಕ ಪದಾನ ಇಲ್ಲ ಅಂತ ಹೇಳ್ಬೋದು. ಆ ಖುಷಿ ನೋಡ್ದಾಗಂತೂ ಫುಲ್ ಖುಷಿಯಾಗಿತ್ತು. ಸಾಮಾನ್ಯವಾಗಿ ಒಂದ್ ಪದ ಹೇಳ್ತಾರ ನೋಡ್ರಿ, ಭಗವಂತ ನಮಗ್ ಅನುಕೂಲ ಮಾಡಿಕೊಟ್ಟಿದ್ರ ನೀ ದುಡ್ದಿದ್ರೊಳಗ 1% ಧರ್ಮಕ್ಕಾಗಿ ಇಡು, ಇಲ್ಲ ಈ ತರ ಧಾರ್ಮಿಕ ಕಾರ್ಯಕ್ರಮ ಯಾವ್ದಾದ್ರು ಇದ್ರ ಅಲ್ಲಿ ಸಹಾಯ ಮಾಡು ಅಂತೇಳಿ. ಬಟ್ ಆ ನಿಟ್ಟಿನೊಳಗ ಇವತ್ತೇನೈತ್ ನೋಡ್ರಿ, ಭಗವಂತ ಏನೈತಲ್ಲ ನನಗ ಆಶೀರ್ವಾದ ಮಾಡಿದ್ದಕ್ಕ. ಸೊ ಈ ರೀತಿ ಯಾವ್ದೋ ಒಂದ್ ಕಾರ್ಯಕ್ರಮ ಇದ್ರೂನು ಅಲ್ಲಿ ಪ್ರತಿಯೊಂದಕ್ಕೂ ಏನೈತಿಲ್ಲ ಭಾಗವಹಿಸಿ ಅದ್ರೊಳಗ ಒಂದ್ ಪಾಲ್ಗೊಳ್ತಾನ ಅನ್ನೋದು ನಮಗ್ ಖುಷಿ ವಿಷಯನ. ಸೊ ಭಗವಂತ ಇನ್ನೂ ಹೆಚ್ಚಿನದಾಗಿ ಏನೈತಲ್ಲ ಆಶೀರ್ವಾದ ಮಾಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಸೊ ಇವಾಗ ಏನೈತ್ ನೋಡ್ರಿ, ಅಜ್ಜಾರ್ ಮಾತಾಡ್ತಾರ.
ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜ ಶಾಖಾ ಜುವಾರಿ ನಗರದ ಸಂಕಲ್ಪದ ಮೇರೆಗೆ ಹಮ್ಮಿಕೊಂಡಿರುವ ಹಾಗೂ ಧರ್ಮ ಜಾಗೃತಿ ಸಮಾರಂಭದ ಈ ಮಂಗಲ ಧರ್ಮ ವೇದಿಕೆಯ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷರಾದ ಬ್ರಹ್ಮ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರೇ, ಸಮಾರಂಭದ ನೇತೃತ್ವವನ್ನು ವಹಿಸಿರುವ ಗುಳೇದಗುಡ್ಡ ಅಮರೇಶ್ವರ ಮಠದ ತಟಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಗೋವಾ ವಿವಿಧ ಸಂಘಟನೆಗಳ ಸಮಸ್ತ ಪದಾಧಿಕಾರಿಗಳೇ, ಸಾರೋಟು ಉತ್ಸವದಲ್ಲಿ ಕುಂಭ ಕಳಶಗಳನ್ನು ಹೊತ್ತು ಬಂದಿರುವ ಎಲ್ಲ ತಾಯಂದಿರೇ, ಗೋವಾ ನಗರದಲ್ಲಿ ವಿವಿಧ ಶಾಖೆಗಳನ್ನು ಸಂಸ್ಥಾಪಿಸುವುದಕ್ಕಾಗಿ ಅತ್ಯಂತ ಶ್ರಮವಹಿಸಿರುವ ಜಯಶ್ರೀ ಹೊಸಮನಿಯವರೇ, ಇದು ಭಾರತ ಒಂದು ಶಾಂಪಲ್ ರಾಜ್ಯ ಇದ್ದಂಗೆ. ಬಹುತೇಕ ನಮ್ಮ ದೇಶದಲ್ಲಿ ಎಷ್ಟು ರಾಜ್ಯಗಳದಾವೆ, ಎಷ್ಟು ಭಾಷೆಗಳನ್ನ ಮಾತಾಡುವಂಥವರಿದ್ದಾರೆ, ಎಷ್ಟು ಧರ್ಮ ಸಂಪ್ರದಾಯಗಳ ಜನರಿದ್ದಾರೆ, ಅವರೆಲ್ಲರನ್ನು ಒಂದೇ ರಾಜ್ಯದಲ್ಲಿ ನೋಡ್ಬೇಕಂದ್ರೆ ಗೋವಾಕ್ಕೆ ಬರಬೇಕು ಅಂತ ಅನಿಸ್ತಾ ಇದೆ. ನಮ್ಮ ದೇಶದ ಒಂದು ವೈಶಿಷ್ಟ್ಯ ಏನು ಅಂದ್ರೆ, ಬಹುತೇಕ ಭಾರತ ದೇಶ ಅಂದ್ರೆ ಅನೇಕ ವಿವಿಧತೆಗಳಿಂದ ಕೂಡಿರುವಂತ ದೇಶ ಇದು. ಭಾಷೆಗಳ ವಿವಿಧತೆ ಇದೆ, ಧರ್ಮಗಳ ವಿವಿಧತೆ ಇದೆ, ಸಂಪ್ರದಾಯಗಳ ವಿವಿಧತೆ ಇದೆ.
ಸಾಧು ಸಂತ ಸನ್ಯಾಸಿಗಳ ವಿವಿಧತೆ ಇದೆ. ಇಷ್ಟೆಲ್ಲ ವಿವಿಧತೆಯ ಮಧ್ಯದೊಳಗ ನಾವು ಯುಗ ಯುಗಗಳಿಂದ ಒಂದಾಗಿ ಬರ್ತಾ ಇರೋದನ್ನ ಈ ದೇಶದ ಒಂದು ವೈಶಿಷ್ಟ್ಯ ಅಂತ ಕರೆಸಿಕೊಳ್ಳುತ್ತದೆ. ಈಗ ಗುರುಗಳನ್ನ ಸ್ವಾಗತ ಮಾಡಲಿಕ್ಕೆ ನೀವೆಲ್ಲ ಹೂವಿನ ಹಾರಗಳನ್ನ ಹಾಕಿ ಸ್ವಾಗತ ಮಾಡಿದ್ರಿ. ಬೇರೆ ಬೇರೆ ಬಣ್ಣಗಳ, ಬೇರೆ ಬೇರೆ ಆಕಾರಗಳ ಹೂಗಳನ್ನ ಒಂದು ಮಾಲೆಯಲ್ಲಿ ಜೋಡಿಸಿದಾಗ ಆ ಮಾಲೆ ಹೆಂಗ ಬಹಳ ಸುಂದರವಾಗಿ ಕಾಣುತ್ತಲ್ಲ, ಆಗ ಇಡೀ ವಿಶ್ವದೊಳಗನೆ ಅತ್ಯಂತ ಸುಂದರವಾಗಿ ಕಾಣುವಂತ ದೇಶ ಅಂದ್ರೆ ಅದಕ್ಕೆ ಭಾರತ ದೇಶ ಅಂತ ನಾವು ಕರೀತಾ ಇದೆ. ಇಲ್ಲಿರುವಂತಹ ಕನ್ನಡಿಗರು, ಇಲ್ಲಿರುವಂತಹ ವೀರಶೈವ ಲಿಂಗಾಯತ ಸಮಾಜದವರು ಕಳೆದ ಅನೇಕ ವರ್ಷಗಳಿಂದ ಅನೇಕ ಸಂಘ ಸಂಘಟನೆಗಳನ್ನು ಮಾಡಿಕೊಂಡು ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಗಳನ್ನು ಮಾಡ್ಕೊಂತ ಬಂದಿದ್ದಾರೆ. Kashi Jagadguru ಹಾಗೂ ಹುಕ್ಕೇರಿ ಮತ್ತು ಉಳಿದೆಲ್ಲ ಶಿವಾಚಾರ್ಯರು ಈ ಗೋವಾ ನಗರಕ್ಕೆ ವಿವಿಧ ಸಂಘಟನೆಗಳು ಸಂಘಟಿಸಿರುವಂತ ಅನೇಕ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಗೋವಾಕ್ ಬರ್ಬೇಕಂದ್ರೆ ಬಹಳ ಖುಷಿ ಆಗತ್ತೆ ನಮಗೆಲ್ಲ. ಅದಕ್ಕೆ ಬಹಳ ಖುಷಿಯಿಂದ ಗೋವಾ ನಗರಕ್ಕೆ ನಾವೆಲ್ಲ ಬಂದಿದ್ದೇವೆ. ಇವತ್ತ ಜುವಾರಿ ನಗರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ನೋಡಿದಾಗ ಶಾಖೆಗಳು ಕೂಡ ಬಹಳ ಬಲಿಷ್ಠವಾಗಿ ತಮ್ಮ ಕಾರ್ಯವನ್ನು ಮಾಡಬಹುದನ್ನುವಂತ ನಮಗೆಲ್ಲ ಗುರುತಾಗ್ತಾ ಇದೆ. ವಿಶೇಷವಾಗಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ಒಂದು ಜುವಾರಿ ಶಾಖೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಇರೋದ್ರಿಂದ ಈ ಧರ್ಮದ ಬಗ್ಗೆ ಒಂದೆರಡು ಮಾತುಗಳನ್ನು ಅವಶ್ಯವಾಗಿ ಹೇಳ ಬಯಸ್ತಾ ಇದೆ. ವೀರಶೈವ ಧರ್ಮ ಅನ್ನುವಂಥದ್ದು, ಇದಕ್ಕೆ ನಾವು ಸನಾತನ ಧರ್ಮ ಅಂತ ಕರಿತೀವಿ. ಸನಾತನ ಅಂದ್ರೆ ಯಾವಾಗಲೂ ಇರುವಂತ ಧರ್ಮ ಇದು. ಕೃತಯುಗದಲ್ಲಿ ಕೂಡ ಈ ಧರ್ಮ ಇತ್ತು, ತ್ರೇತಾಯುಗದಲ್ಲಿ ಕೂಡ ಧರ್ಮ ಇತ್ತು, ದ್ವಾಪರ ಯುಗದಲ್ಲಿ ಕೂಡ ಈ ಧರ್ಮ ಇತ್ತು, ಕಲಿಯುಗದಲ್ಲಂತೂ ನಾವು ನೋಡ್ತಾ ಇದ್ದೇವೆ. ಎಲ್ಲಾ ಯುಗಗಳಲ್ಲಿ ಜಗದ್ಗುರು ಪಂಚಾಚಾರ್ಯರು ಶಿವನ ಆದೇಶದ ಮೇರೆಗೆ ಲಿಂಗೋದ್ಭವರಾಗಿ ಅವತರಿಸಿ 5 ರಾಷ್ಟ್ರೀಯ ಮಹಾಪೀಠಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಹೀಗೆ ಕರ್ನಾಟಕವನ್ನು ಮೊದಲು ಮಾಡಿಕೊಂಡು ಉತ್ತರಾಂಚಲದವರೆಗಿರ್ತಕ್ಕಂಥ ಸಂಪೂರ್ಣ ರಾಷ್ಟ್ರವನ್ನು ವ್ಯಾಪಿಸಿರುವಂತಹ 5 ಮಹಾಪೀಠ ರಾಷ್ಟ್ರೀಯ ಮಹಾಪೀಠ ಅಂತ ಕರೆಸಿಕೊಳ್ತಾ ಇದ್ದಾರೆ. ಈ ರಾಷ್ಟ್ರೀಯ ಮಹಾಪೀಠದ ಅಧೀನದೊಳಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಧರ್ಮ ಮುಟ್ಟಿಸುವುದಕ್ಕಾಗಿ ಪ್ರತಿಯೊಂದು ಪೀಠಗಳ ಅನೇಕ ಶಾಖಾ ಮಠಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲೇ ನಮ್ಮ ವೇದಿಕೆ ಮೇಲೆ ರಂಭಾಪುರಿ ಪೀಠದ ಶಾಖಾ ಮಠದ ಶಿವಾಚಾರ್ಯರಾಗಿ ಹುಕ್ಕೇರಿ ಶ್ರೀಗಳವರು, ಗುಳೇದಗುಡಿ ಶ್ರೀಗಳವರು ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಧರ್ಮವನ್ನ ಧ್ವಂಸ ಮಾಡತಕ್ಕಂತ ಪ್ರಕ್ರಿಯೆಗಳು ನಡ್ಕೊಂಡು ಬಂದಿದ್ದಾವೆ. ಅವೆಲ್ಲವುಗಳ ಮೆಟ್ಟಿ ನಿಂತು ಇವತ್ತು ನಮ್ಮ ಧರ್ಮ ಉಳ್ಕೊಂಡಿದೆ ಅಂತ ಕೇಳಿದ್ರೆ ಅದಕ್ಕೆ ಸನಾತನ ಧರ್ಮ ಅಂತ ನಾವು ಕರ್ಕೊಂಡ್ ಬರ್ತಾ ಇದ್ದೇವೆ. ಗುರುದೀಕ್ಷೆಯಿಂದ ಪ್ರಾಪ್ತವಾದ ಇಷ್ಟಲಿಂಗವನ್ನ ತನ್ನ ಎಡಹಸ್ತ ಪೀಠದಲ್ಲಿ ಇರಿಸಿಕೊಂಡು ದಿವಸಕ್ಕೆ ಕನಿಷ್ಠ ಒಂದು ಸಾರಿಯಾದರೂ ಭಕ್ತಿಯಿಂದ ಪೂಜಿಸಿ ಆ ಲಿಂಗವನ್ನು ಯಾವಾಗಲೂ ದೇಹದ ಮೇಲೆ ಧರಿಸಿರುವಂತಹ ಶಿವಭಕ್ತನಿಗೆ ನಾವು ವೀರಶೈವ ಲಿಂಗಾಯತ, ವೀರಶೈವ ಲಿಂಗಾಯತ ಅಂತ ಕರ್ಕೊಂಡ್ ಬರ್ತಾ ಇದ್ದೇವೆ. ಈಗ ನೀವೆಲ್ಲ ಇಷ್ಟು ಪೆಂಡಾಲದಲ್ಲಿ ಸಾವಿರಾರು ಜನ ಕುತ್ಕೊಂಡಿದ್ದೀರಿ. ನಿಮ್ ಕುಂಡ್ಲಿಕ್ಕೆ ದೊಡ್ಡ ಜಾಗ ಬೇಕು. ಇಲ್ಲೊಬ್ಬ ಫೋಟೋಗ್ರಾಫರ್ ಬಂದು ನಿಮ್ದು ಸುಂದರವಾದ ಫೋಟೋ ತೆಗೆದು ಎಲ್ಲಾರು ಕಾಣುವಂತ ಒಂದು ಫೋಟೋ ತೆಗಿತಾರೆ. ತೆಗೆದು ಪ್ರಿಂಟ್ ಮಾಡಿ ಒಂದು ಈ ಅಳತೆ ಕಾಗದದಲ್ಲಿ ಅದನ್ನು ಕೊಡ್ತಾರೆ. ನೀವೆಲ್ಲರೂ ನಿಮ್ಮನ್ನು ಹುಡುಕ್ತೀರಿ ಮೊದಲ, ನಾ ಅದೇನಿಲ್ಲ ಅಂತ ತಿಳ್ಕೊಂಡು ನೋಡ್ತೀರಿ, ಎದುರು ಫೋಟೋ ಖರೀದಿ ಮಾಡ್ಕೊಂತೀರಿ. ಅಂದ್ರೆ ಇಷ್ಟು ದೊಡ್ಡ ಜಾಗದಲ್ಲಿ ಕೂಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ನಿಮ್ಮನ್ನ ಒಬ್ಬ ಕಲಾಕಾರ ಒಂದು ಸಣ್ಣ ಕಾಗದದಲ್ಲಿ ಕೂಡ ಹೆಂಗ್ ಕೂಡಿಸ್ತಾರಲ್ಲ, ಹಾಗೆ ಇಡೀ 14 ಲೋಕಗಳನ್ನ ವ್ಯಾಪಿಸಿರುವಂತಹ ಪರಬ್ರಹ್ಮ ತತ್ವವನ್ನ ಗುರುವಾಗಿರ್ತಕ್ಕಂಥವನು ಸಣ್ಣದನ್ನಾಗಿ ಮಾಡಿ ನಮ್ಮ ಹಸ್ತಪೀಠದಲ್ಲಿ ಕೊಟ್ಟು ನಮ್ಮ ದೇಹದ ಮೇಲೆ ಸ್ಥಾಪನೆ ಮಾಡುವುದರ ಮೂಲಕ ನಮ್ಮ ದೇಹವನ್ನ ದೇವಾಲಯವನ್ನಾಗಿ ಮಾಡ್ತಾರೆ.
ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ನಮ್ಮ ಪದಾಧಿಕಾರಿಗಳ ಪರವಾಗಿ ಅಜ್ಜರ ಕಾಲಿಗೆ ಎಲ್ಲರೂ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಿದ್ದೇವೆ. ಮತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರಿಗೆ ನಮ್ಮ ಎಲ್ಲ ದ್ವಾರ ನಗರದ ಸದ್ಭಕ್ತ ಮಂಡಳಿ ಕಡೆಯಿಂದ ಅನಂತ ಕೋಟಿ ಧನ್ಯವಾದಗಳು. ಶ್ರೀ ಶ್ರೀ ನೀಲಕಂಠ ಶಿವಾಚಾರ್ಯರು ಸಾಕಿನ ದೇವರಗುಡ್ಡ ಇವರಿಗೆ ಕೂಡ ನಮ್ಮೆಲ್ಲರ ವೀರಶೈವ ಲಿಂಗಾಯತ ಸಮಾಜದ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು. ದೂರದ ಊರಿಂದ ಆಗಮಿಸಿದ ಪ್ರತಿಯೊಬ್ಬ ಈ ಗುರುವಿನ ಭಕ್ತರಿಗೆ ಹಾಗೂ ಮಡಗಾಂವ್, ಪಂಜಿ, ಗೋವಾ, ಸಡಾ, ವಾಸ್ಕೋ, ಇನ್ನೂ ಕೊಂಡ, ಇನ್ನೂ ಅನೇಕ ಊರುಗಳಿಂದ ಬಂದಂತ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಕಡೆಯಿಂದ ಅನಂತ ಅನಂತ ಕೋಟಿ ಧನ್ಯವಾದಗಳು. ಅದರಂತೆ ಇದುವರೆಗೂ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಗೊಳಿಸಿದೆ. ಎಲ್ಲರೂ ಶಾಂತ ಚಿತ್ತರಾಗಿ ಕೂಡಿದ ಈ ಎಲ್ಲ ಗುರು ಹಿರಿಯರಿಗೂ ನಮ್ಮ ವೀರಶೈವ ಲಿಂಗಾಯತ ಸಮಾಜದಿಂದ ಅನಂತ ಕೋಟಿ ಧನ್ಯವಾದಗಳು. ಅದರಂತೆ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟ ನಮ್ಮ ರುದ್ರಸ್ವಾಮಿ ಹಿರೇಮಠ, ನಮ್ಮ ದ್ವಾರನಗರ ಘಟಕದ ಅಧ್ಯಕ್ಷರವರು, ಅವರ ಕಾರ್ಯಕ್ಷಮತೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಪೂರ್ಣ ಯಶಸ್ವಿಯಾಗಿದೆ ಎಂದು ಈ ಮೂಲಕ ಹೇಳಿ ಅವರಿಗೂ ಕೂಡ ಅನಂತ ಕೋಟಿ ಧನ್ಯವಾದಗಳನ್ನು ವಹಿಸುತ್ತೇವೆ. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಪ್ರತಿಯೊಂದು ಸಮಯದಲ್ಲೂ ನಮಗೆ ಸಹಕರಿಸಿದ ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜದ ಕಾರ್ಯದರ್ಶಿಯಾದ ಶ್ರೀ ಜಯಶ್ರೀ ಮೇಡಮ್ ಅವರಿಗೂ ಹಾಗೂ ಮಡಗಾಂವದಿಂದ ಬಂದಂತ ನಮ್ಮ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಗೋವಾನಗರ ಘಟಕದ ವತಿಯಿಂದ ಅನಂತ ಕೋಟಿ ಧನ್ಯವಾದಗಳು. ಎಲ್ಲರೂ ಕೂಡಿ ದರ್ಶನ, ಗುರುಗಳ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಸೀದಾ ಅನ್ನ ಪ್ರಸಾದ ಚಾಲುವಾಗಿದೆ. ಸೀದಾ ಲೈನ್ ಹಿಡಿದು ಯಾವುದೇ ಗಡಿಬಿಡಿ ಮಾಡಲಾರದೆ ಸೀದಾ ನೀವು ಅನ್ನ ಪ್ರಸಾದ ಹೋಗಬೇಕಾಗಿ. ಮತ್ತು ಇನ್ನೊಂದು ವಿಷಯ ಅಂದ್ರೆ, ಇಲ್ಲಿ ಬಂದಂತ ನಮ್ಮ ಅಣ್ಣ ತಮ್ಮರಿಗೆ ಒಂದೊಂದು ರಿಕ್ವೆಸ್ಟ್ ನಮ್ಮ ಕಡೆಯಿಂದ ಏನಪ್ಪಾ ಅಂದ್ರೆ, ಎಲ್ಲರೂ ಬಂದು ದೂರದಿಂದ ಬಂದ ಹೆಣ್ಮಕ್ಳು ಸ್ವಲ್ಪ ಇನ್ನೊಂದು 10 ನಿಮಿಷ ನೀವು ಟೈಮ್ ತಗೊಂಡು ಹೆಣ್ಮಕ್ಳು ಮುಂದೆ ಬಿಟ್ಟುಕೊಡ್ರಿ. ಆಮ್ಯಾಗ ನೀವು ಎಲ್ಲರಿಗೂ ಅಜ್ಜರ ಆಶೀರ್ವಾದ ಮಾಡ್ತಾರ, ಇನ್ನೂ 10 ನಿಮಿಷ ಹೆಚ್ಚಿಗೆ ನೀವು ಆಶೀರ್ವಾದ ಮಾಡ್ತಾರ. ದಯವಿಟ್ಟು ಯಾರು ನೂಕು ನುಗ್ಗಲು ಮಾಡಬೇಡ್ರಿ. ಪ್ರಸಾದನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಹೋಗೈತಿ. ಇನ್ನೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ವೀರಶೈವ ಲಿಂಗಾಯತ ಸಮಾಜದಿಂದ ಕಾರ್ಯದರ್ಶಿಯಾದ ನಾನು ಮಾಡುವ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಕೇಳಿದ್ರೆಲ್ಲ ಆಕ್ಚುಲಿ ಅಜ್ಜಾರೆಲ್ಲ ಮಾತಾಡಿದ್ ಕೇಳಂದ್ರ ಬಾಳ್ ಖುಷಿ ಆಯ್ತ್ ನೋಡ್ರಿ. ಫುಲ್ ಅವ್ರ ಮಾತ್ ಮುಗ್ಸಿದ ಮೇಲೇನು ಕೂಡ ಮುಗೀತಾ ಅಂತ ಒಂದ್ ಕ್ಷಣ ನೋಡುವಷ್ಟು, ಯಾಕಂದ್ರ ಅಷ್ಟೊಂದ್ ಕೇಳುವಾಗ ಆ ದೇವ್ರ ಅಂತ ಏನ್ ಹೇಳ್ತೀವಿ ನೋಡ್ರಿ, ದೇವ್ರೇ ಮಾತಾಡ್ತಾನ ಅನ್ನೋಷ್ಟು ರೀತಿ ಆ ತರ ಅನಸ್ತಿತ್ತು. ಅದಾದ್ಮೇಲೆ ಇಲ್ಲಿ ಪ್ರತಿಯೊಬ್ಬರಿಗೆ ಆಶೀರ್ವಾದ ಮಾಡಿ ವಿಭೂತಿ ಕೊಡಾಕಂತೇಳಿ ಕುತ್ಕೊಂಡಿದ್ರು ನೋಡ್ರಿ. ನಾವು ಸಹ ವಿಭೂತಿ ತಗೊಂಡ್ಬಿಟ್ಟು ಇನ್ನೇನಿದ್ರು ಊಟಕ್ಕ ಈ ಕಡೆ ಎಲ್ಲಾ ಅರೇಂಜ್ ಮಾಡ್ಯಾರ ನೋಡ್ರಿ, ರೆಡಿ ಮಾಡಿದ್ದು ಊಟಕ್ ಹೋಗ್ಬೇಕು. ಬಟ್ ಊಟ ಮಾಡೋಕ್ಕಿಂತ ಮುಂಚೆನೆ ಇಲ್ಲಿ ಫುಲ್ ಗದ್ಲ ಐತಿ. ನೀವು ನೋಡಿದ್ರಿ ಆಲ್ಮೋಸ್ಟ್ ಜನ ಸಾಗರನ ಆಗಿತ್ತು. ಹಂಗಾಗಿ ಫುಲ್ ಗದ್ಲ ಐತಿ. ಒಂದ್ ತಾಸ್ ಕುತ್ಕೊಳ್ಳೋನು, ಕುತ್ಕೊಂಡ್ಮೇಲೆ ಆಮೇಲೆ ಹೋಗೋಣ ಅಂತ.
ನಿಮಗೆ ಇಲ್ಲಿ ತೋರ್ಸಾತಿ ನೋಡ್ರಿ, ಊಟಕ್ಕೆ ಲೈನ್ ನಿಂತ್ಕೊಂಡಾರಲ್ಲ. ಒಂದ್ ಹೆಂಗೋ ಅಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡಿದ್ವಿ ನೋಡ್ರಿ, ಹಂಗಾಗಿ ಒಂಚೂರು ಹೊರಗಡೆ ಬಂದ್ ಕುತ್ಕೊಂಡಂತ ಕುತ್ಕೊಂಡಿದ್ದೀವಿ. ಎಲ್ಲ ಸ್ವಲ್ಪ ಗದ್ದಲ ಕಮ್ಮಿ ಆದ್ಮೇಲೆ ಒಂದ್ ತಾಸ್ ಬಿಟ್ಟು ಊಟಕ್ಕೆ ಬಂದಿವಿ ನಾವು ಸಹ. ಆಲ್ಮೋಸ್ಟ್ ಇಲ್ಲಿ ನೋಡ್ತಿರುವಾಗ ಅರ್ಧಕ್ಕರ್ಧ ಎಲ್ಲ ಖಾಲಿ ಆಯ್ತು. ಇನ್ನೇನಿದ್ರು ಊಟ ಮಾಡ್ಬಿಟ್ಟು ಮನೆಗೆ ಹೋಗ್ಬೇಕು. ಆಕ್ಚುಲಿ ಬೆಳಗ್ಗೆ ಬಂದ ಪ್ರೋಗ್ರಾಮಿಗೆ ನಾರ್ಮಲ್ ಆಗಿ ಒಂದ್ ಯಾವ್ದೋ ಒಂದು ಪ್ರೋಗ್ರಾಮು ಇಲ್ಲ ಏನಕ್ಕೆ ಹೋದ್ರು ಬೇಜಾರಾಗ್ತಿರುತ್ತೆ. ಬಟ್ ಇವತ್ತಿನ ದಿನ ಫುಲ್ ಕಳೆದ್ರುನು ಒಂಚೂರು ಹೆಂಗ್ ಟೈಮ್ ಹೋಯ್ತಂತಾನೆ ಗೊತ್ತಾಗತ್ತಿಲ್ಲ ನಮಗ. ಆಲ್ಮೋಸ್ಟ್ ಟೈಮ್ 4 ಗಂಟೆ ಆಗಕ್ ಬಂದಿತ್ತು. ಏನಿದ್ರು ಊಟ ಮಾಡ್ಕೊಂಡು ಜಸ್ಟ್ ಮನೆಗೆ ಹೋಗ್ಬಿಟ್ರೆ ಇವತ್ತಿನ ಪ್ರೋಗ್ರಾಮ್ ಏನೈತ್ ನೋಡ್ರಿ ಮುಗೀತು. ಈ ಪ್ರೋಗ್ರಾಮ್ ಅನ್ನ ಇನ್ನೇನೈತಿ ನೆಕ್ಸ್ಟ್ ಏನ ಮುಂದಿನ ವರ್ಷ ಈ ಒಂದು ವಾಪಸ್ ವೀರಶೈವ ಸಮಾಜದ ವಾಪಸ್ ಏನ್ ಆಚರಣೆ ಮಾಡ್ತಾರ ಅಲ್ಲಿವರೆಗೂ ಫುಲ್ ನೆನಪಿರುತ್ತ. ಸೊ ಅದ್ರೊಳಗಂತ್ರು ನಾನೇನೈತಲ್ಲ ಅಜ್ಜಾರ್ ಮಾತಾಡಿದ್ ಪೂರ್ತಿಯಾಗಿ ಇಟ್ಕೊಂಡಿ ನೋಡ್ರಿ. ಯಾಕಂದ್ರೆ ಪ್ರತಿ ಸಲ ಕೇಳಿದಾಗ ಅದೇನೋ ಒಂಥರ ಸಮಾಧಾನ ಸಿಗುತ್ತಂತೇಳಿ. ಆ ಊಟಕ್ಕೆ ಹಾಕಿಸ್ಕೊಂಡ್ ಬರ್ತಿದ್ದಂಗ ನೋಡ್ರಿ ಇಲ್ಲಿ ಅಕ್ಕನೂ ಬಂದ್ಲು, ಆಮೇಲೆ ನನ್ ಮಗಳು ಬಂದ್ಲು ಹಾಕೊಂಡು. ಆಲ್ಮೋಸ್ಟ್ ಎಲ್ರು ಊಟ ಮಾಡ್ಬಿಟ್ಟಿದ್ರು. ಸೊ ಹಂಗಾಗಿ ನಾವೇನೈತಲ್ಲ ಗದ್ದಲ್ದ ಬೇಡ ಅಂತ ಕುತ್ಕೊಂಡಿದ್ವಿ. ಹಂಗಾಗಿ ಜಾಸ್ತಿ ಜನ ಇಲ್ಲ. ಇಲ್ಲಿ ನೋಡ್ತಿರ್ಬೋದು ನೀವು, ನಾನು, ಅಕ್ಕ, ನನ್ನ ತಮ್ಮ, ಅಪ್ಪ ಇಷ್ಟೇ ಜನ ಕುತ್ಕೊಂಡಿವಿ. ನನ್ನ ಏನೈತೆ ಗುನ್ನ ಒಬ್ಬ ಕುತ್ಕೊಂಡಾನ. ಇಷ್ಟೇ ಜನ ಇರೋದು. ಫುಲ್ ಎಲ್ಲ ಹಾಲ್ ನಿಮ್ಗೆ ಕಾಣಿಸ್ತೈತೆ ಅನ್ಕೋತೀನಿ ನೋಡ್ರಿ. ಫುಲ್ ಖಾಲಿ ಆಗಿತ್ತು. ಯಾಕಂದ್ರೆ ಆರಾಮಾಗಿ ಕುತ್ಕೊಂಡು ಊಟ ಮಾಡಿ ಹೋದ್ರಾಯ್ತು ಅಂತ ಜಸ್ಟ್ ಊಟ ಮಾಡಿದ ತಕ್ಷಣ ಇನ್ನೇನಿದ್ರು ಮನೆಗೆ ಹೋಗ್ತೀವಿ ನೋಡ್ರಿ. ಹೋಗೋಕ್ ಮುಂಚೆ ಕೆಲವೊಂದು ಫೋಟೋ ಏನ್ ತಕೊಂಡಿದ್ದೆ ನಾನು, ಅದನ್ನ ನಿಮ್ ಜೊತೆ ಶೇರ್ ಮಾಡಾತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನನ್ಗ ಅನ್ಸೋ ಮಟ್ಟಿಗೆ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ನೋಡ್ರಿ. ಯಾಕಂದ್ರೆ ಪಾರ್ಟ್ 1 ಹಾಕಿದಾಗ ನೀವು ಇಷ್ಟಪಟ್ರಿ, ಹಂಗಾಗಿ ಈ ವಿಡಿಯೋನು ಇಷ್ಟಪಡ್ತೀರ ಅಂತ ಗೊತ್ತು. ಸೊ ಈ ವಿಡಿಯೋನ ನೋಡ್ರಿ, ನಿಮ್ಗೂ ಖುಷಿ ಆಗುತ್ತೆ ಅಂತ ಹೇಳ್ತಾ
ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ.
Thanks for watching.